ಮೆಕ್ಕೆಜೋಳದ ಕ್ಷೇತ್ರೋತ್ಸವ laxmeshwar ತಾಲ್ಲೂಕಿನ ಶಿಗ್ಲಿ ಗ್ರಾಮದ ಸಿಆರ್ ಗೋಕಾವಿ ಅವರು ಒಂಬತ್ತು ಎಕರೆಯಲ್ಲಿ ಪ್ರಭಾತ್ ಸೀಡ್ಸ್ ಕಂಪನಿಯ ರಾಂಬೋ ತಳಿಯ ಮೆಕ್ಕೆಜೋಳ ಬೆಳೆದಿದ್ದಾರೆ. ಉತ್ತಮ ಇಳುವರಿ ಬಂದ ಹಿನ್ನೆಲೆಯಲ್ಲಿ ಭಾನುವಾರ ಕ್ಷೇತ್ರೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಪ್ರಭಾತ್ ಸೀಡ್ಸ್ ಕಂಪನಿಯ ಕರ್ನಾಟಕದ ಎಜಿಎಂ ಬಿಎಂ ಪಾಟೀಲ ಕ್ಷೇತ್ರೋತ್ಸವ ಬಗ್ಗೆ ಮಾತನಾಡಿದರು. ಹುಬ್ಬಳ್ಳಿ ಮತ್ತು ಗದಗ ಜಿಲ್ಲೆಯ ಟೆರೇಟರಿ ಮ್ಯಾನೇಜರ್ ಶರಣಕುಮಾರ ಮೂಲಿಮನಿ ತಳಿಯ ಮತ್ತು ಮೆಕ್ಕೆಜೋಳ ನಿರ್ವಹಣೆ ಬಗ್ಗೆ ಮಾತನಾಡಿದರು. ಸಿಆರ್ ಗೋಕಾವಿ, ಮಲ್ಲೇಶಪ್ಪ ಹುಲಗೂರ, ಮೌನೇಶ ಬಾಳಿಕಾಯಿ, ಈರಣ್ಣ ಹುನಗುಂದ ಅವರನ್ನು ಸನ್ಮಾನಿಸಲಾಯಿತು. ಕ್ಷೇತ್ರೋತ್ಸವದಲ್ಲಿ ಎಸ್ಕೆ ದೇವರಾಜ, ಯಲ್ಲಪ್ಪ, ಸದ್ದಾಮ, ಸುರೇಶ, ಶಿವರಾಜ ಹಾಗೂ ಗೊಬ್ಬರ ಅಂಗಡಿ ಮಾಲೀಕರಾದಂತ ಶಿಗ್ಲಿಯ ಅನ್ನದಾನೇಶ್ವರ ಅಗ್ರೋ, ದೊಡ್ಡೂರಿನವ ರೇಣುಕಾ ಅಗ್ರೋ ಏಜೆನ್ಸಿ ಮಾಲೀಕರು ಮತ್ತು ರೈತ ಬಾಂಧವರು ಇದ್ದರು. ವರದಿ ನಾಗರಾಜ ಹಣಗಿ, Prajadhwani, Lakshmeshwar.